Welcome to my YouTube channel. ನೋಡ್ಕೊಳ್ಳಿ, ರೇಷನ್ ಕಾರ್ಡ್ ಮತ್ತು Adharar card ಲಿಂಕ್ ಮಾಡಬೇಕಂತೆ ಕಡ್ಡಾಯ. ಲಾಸ್ಟ್ ಡೇಟ್ ಯಾವತ್ತಂತ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ನ ಲಿಂಕ್ ಮಾಡಿಸಲೇಬೇಕು. ಮನೆಯವರು ಯಾವುದೇ ರೀತಿ ತೊಂದರೆ ಇಲ್ಲಿದ್ದರೂ ಬೇಕಾಗುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ನೋಡ್ತಾ ಇರಿ. ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿ ಮಾಡುವ ದಿನಾಂಕ 29ರೊಳಗಡೆ, ಫೆಬ್ರವರಿ 29ರೊಳಗಡೆ ಎಲ್ಲರೂ ಕೂಡ ಮನೆ ಸದಸ್ಯರೆಲ್ಲರೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರಬೇಕು. eKYC ಕೂಡ ಮಾಡಿಸಿರಬೇಕು. ಮಾಡಿಸಲಿಲ್ಲ ಅಂದರೆ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇನ್ನೂ ಕೂಡ ನೋಂದಣಿಸಿ ಮಾಡಿಸ್ಕೊಂಡಿಲ್ಲ ಅಂದರೆ ಹೋಗಿ ಬೇಗನೆ ಮಾಡಿಸ್ಕೊಳ್ಳಿ. ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಸಂಖ್ಯೆ ಪಡಿತರ ಚೀಟಿಯನ್ನು ಲಿಂಕ್ ಮಾಡಲು ವಿಫಲವಾದರೆ ಆಧಾರ್ ಕಾರ್ಡ್ ಚೀಟಿ ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗುತ್ತದೆ. ಓಕೆ, ಕ್ಯಾನ್ಸಲ್ ಆಗುತ್ತೆ, ಇಲ್ಲ ಬ್ಲಾಕ್ ಮಾಡ್ತಾರೆ. ಓಕೆನಾ? ಬೇಗನೆ ಮಾಡಿಸ್ಕೊಳ್ಳಿ. ಪಡಿತರ ಚೀಟಿ ನಮೂದಿಸಲಾದ ಹೆಸರು, ಕುಟುಂಬದ ದಿನಾಂಕ, ಹುಟ್ಟಿದ ದಿನಾಂಕ ಮತ್ತು ಲಿಂಗವು ವ್ಯಕ್ತಿ ಆಧಾರ್ ಕಾರ್ಡ್ನಂತೆಯೇ ಇರಬೇಕು. ರೇಷನ್ ಕಾರ್ಡ್ನಲ್ಲಿ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆಯೋ ಅದೇ ಥರ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರಬೇಕು. ಗ್ರಾಹಕರ ಮತ್ತು ಮೊಬೈಲ್ ಸಂಖ್ಯೆ ಎಲ್ಲನೂ ಕೂಡ ಚೆಕ್ ಮಾಡಿ. Take care, bye.